ಯಲ್ಲಾಪುರ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ನಡೆದ ಓರಿಯೆಂಟೇಷನ್ ಡೇ. ಬರಹಗಾರ ಬೀರಣ್ಣ ನಾಯ್ಕ ಮೊಗಟಾ ಭಾಗಿ. ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಬಿಎ ಹಾಗೂ ಬಿಕಾಂ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ಹಾಗೂ ಅವರ ಪಾಲಕರಿಗೆ ಹಮ್ಮಿಕೊಳ್ಳಲಾಗಿದ್ದ ಅಭಿವಿನ್ಯಾಸ ಓರಿಯೆಂಟೇಷನ್ ಕಾರ್ಯಕ್ರಮವನ್ನು ಉದ್ಘಾಟಿಸಿ ನಿವೃತ್ತ ಪ್ರಾಂಶುಪಾಲ ಹಾಗೂ ಬರಹಗಾರ ಬೀರಣ್ಣ ನಾಯ್ಕ ಮೊಗಟಾ ಮಾತನಾಡಿ, ವಿದ್ಯಾರ್ಥಿಗಳು ಯಾವುದೇ ಕೀಳರಿಮೆಯನ್ನು ಬೆಳೆಸಿಕೊಳ್ಳದೆ, ಯಾವುದೇ ಮಾನಸಿಕ ಒತ್ತಡಕ್ಕೆ ಒಳಗಾಗದೆ ವಿದ್ಯಾಭ್ಯಾಸದತ್ತ ಆಸಕ್ತಿ ಹೊಂದಿ ಸಕಾರಾತ್ಮಕ ಯೋಚನೆಗಳಿಂದ ತಮ್ಮ ಪ್ರವೃತ್ತಿಯಲ್ಲಿಯೇ ಚಿಂತನೆ ಹಾಗೂ ತಮ್ಮನ್ನು ತಾವು ಅವಲೋಕಿಸಿಕೊಳ್ಳಬೇಕು ಎಂದರು. ಮುಂಡಗೋಡ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲ ಪ್ರಸನ್ನ ಸಿಂಗ್ ಹಾಜೇರಿ ಮಾತನಾಡಿ, ಸ್ಪರ್ಧಾತ್ಮಕ ಪರೀಕ್ಷೆ ಹಾಗೂ ಅವುಗಳನ್ನು ಎದುರಿಸುವ ಕುರಿತು ಮಾಹಿತಿ ನೀಡಿ, ಪಿಯುಸಿ ನಂತರವೇ ಸುಮಾರು ಇಪ್ಪತ್ತೈದು ಸ್ಪರ್ಧಾತ್ಮಕ ಪರೀಕ್ಷೆಗಳಿರುತ್ತವೆ. ನಿಮ್ಮ ಬೌದ್ಧಿಕ ಮಟ್ಟ ಯಾವ ಹಂತದಲ್ಲಿದೆ ಎಂದು ತಿಳಿದುಕೊಳ್ಳಲು ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸುವುದರಿಂದ ಸಾಧ್ಯವಾಗುತ್ತದೆ. ಇದರಿಂದಾಗಿ ನಿಮ್ಮ ನಿಶ್ಚಿತ ಗುರಿಯನ್ನು ಸಾಧಿಸಲು ಸಾಧ್ಯ ಎಂದರು. ಅಧ್ಯಕ್ಷತೆ ವಹಿಸಿ ಪ್ರಾಂಶುಪಾಲ ಡಾಕ್ಟರ್ ಜನಾರ್ದನ್ ರೆಡ್ಡಿ ಮಾತನಾಡಿ, ನಿಮ್ಮನ್ನು ಇಂದಿನಿಂದ ನಮ್ಮ ಕಾಲೇಜಿನ ಪ್ರತಿನಿಧಿಗಳಂತೆಯೇ ಎಲ್ಲರೂ ಗುರುತಿಸುತ್ತಾರೆ. ಆದ್ದರಿಂದ ನೀವು ಪ್ರತಿಯೊಂದು ಹೆಜ್ಜೆಯನ್ನು ಎಚ್ಚರಿಕೆಯಿಂದ ಇಡಬೇಕು ಎಂದರಲ್ಲದೆ, ಕೇವಲ ಪ್ಲೇಸ್ಮೆಂಟ್ಗಾಗಿ ಓದದೆ ಬೇಸ್ಮೆಂಟು ಅಷ್ಟೇ ಮುಖ್ಯವಾಗಿದ್ದು, ಸಾಂಸ್ಕೃತಿಕ ಮೌಲ್ಯಗಳನ್ನು ಹಾಗೂ ಪ್ರಶ್ನಿಸುವ ಮನಸ್ಥಿತಿಯುಳ್ಳ ಚಿಂತನೆ ಮಾಡುವ ಕೌಶಲ್ಯ ವಿದ್ಯಾಸಂಸ್ಥೆಗಳಲ್ಲಿ ನೀಡಬೇಕು ಎಂದರು. ಪ್ರಾಧ್ಯಾಪಕರಾದ ಸವಿತಾ ನಾಯ್ಕ್, ಭವ್ಯಗೌಡ, ರುಬಿನಾ ಖಾನ್ ವಾರ್ಷಿಕ ಕ್ರಿಯಾ ಯೋಜನೆ ಕುರಿತು ಮಾಹಿತಿ ನೀಡಿದರು. ವೇದಾ ಭಟ್ ಪ್ರಾರ್ಥಿಸಿದರು. ಉಪನ್ಯಾಸಕ ಶರತ್ ಕುಮಾರ್ ಸ್ವಾಗತಿಸಿದರು. ಮೇಘಾ ದೇವಳಿ ವಂದಿಸಿದರು. ನಂದಿತಾ ಭಾಗವತ್ ನಿರ್ವಹಿಸಿದರು.
ಭಯೋತ್ಪಾದನೆಗಿಂತಲೂ ಭಯವಾದಂಥ ಭ್ರಷ್ಟಾಚಾರ ಹೋಗ್ತದೆ ಅಂತ ಹೇಳ್ತಾರೆ. ನಾವು ಏನಾದರೂ ಒಂದು ಲಂಚ ಸ್ವೀಕರಿಸಿದ್ರೆ ಅಥವಾ ನಮ್ಮ ಕರ್ತವ್ಯವನ್ನು ನಾವು ಸರಿಯಾಗಿ ಮಾಡದೇ ಇದ್ದರೆ ಅದು ನಾವು ಸ್ವಾಭಿಮಾನ ಆಗಲಿಕ್ಕೆ ಸಾಧ್ಯ ಇಲ್ಲ. ನಾವು ಸ್ವಾಭಿಮಾನಿಗಳಾದರೆ ನಾವು ಈ ದೇಶದ ಒಬ್ಬ ಒಳ್ಳೆಯ ಪ್ರಜೆಯಾಗಿ ನಾವು ಬೆಳೀಲಿಕ್ಕೆ ಸಾಧ್ಯತೆ ಇದೆ.
ಸ್ಟ್ರಾಂಗ್ ಆಗಿರ್ತೀವಿ. ನಮ್ಮ ಲೈಫಿನ ಮಿಷನ್ ಏನು, ಗೋಲ್ಸ್ ಏನು, ಓಕೆ, ಯಾಕೆ ಫ್ರೆಂಡ್ಸ್ ಬೇಕು, ಓಕೆ, ಫ್ರೆಂಡ್ಸನ್ನ ಕಳ್ಕೊಳ್ಳೋದು ತುಂಬಾ ಕಷ್ಟ, ಒಬ್ಬ ಒಳ್ಳೆ ಸ್ನೇಹಿತನನ್ನ ಕಳ್ಕೊಳ್ಳೋದು ತುಂಬಾ ಕಷ್ಟ. ನಾವು ಥಿಂಕಿಂಗ್ ಮೈಂಡ್ಸ್ನ ಕ್ರಿಯೇಟ್ ಮಾಡಬೇಕು ಹೊರತು ಹೈಯರ್ ಎಜುಕೇಶನ್ ಇನ್ಸ್ಟಿಟ್ಯೂಷನ್ಸ್ ಅಲ್ಲಿ ಮಾರ್ಕ್ಸ್ ಸ್ಕೋರಿಂಗ್ ಸ್ಕಿಲ್ಸ್ ಅಲ್ಲ, ಥಿಂಕಿಂಗ್ ಸ್ಕಿಲ್ಸ್ನ ಕೊಡಬೇಕಾಗಿದೆ, ಚಿಂತನೆ ಮಾಡುವಂತ ಒಂದು ಕೌಶಲ್ಯವನ್ನ ಕೊಡಬೇಕಾಗಿದೆ. ನಾವು ಬರೀ ಇಂಟೆಲಿಜೆನ್ಸ್ ಬಗ್ಗೆನೇ ಮಾತಾಡ್ತಾ ಇರ್ತೀವಿ. ನಾವು ಇಷ್ಟು ಇಂಟೆಲಿಜೆಂಟ್, ಇಷ್ಟು ನೋಟ್ಸ್ ಬರ್ದೆ, ಇಷ್ಟು ಮಾರ್ಕ್ಸ್ ಸಿಕ್ಕಿದೆ ಅಂತ ಹೇಳ್ತಾ ಇರ್ತೀವಿ. ಓಕೆ, ಆದ್ರೆ ಅವನು ಎಷ್ಟು ಇಂಟೆಲೆಕ್ಚುಯಲ್ ಕೋಶಂಟ್ ಇದೆ ಅಷ್ಟೇ ಎಮೋಷನಲ್ ಕೋಶಂಟು ಅಷ್ಟೇ ಇದೆಯಾ ಅಂತ ಯೋಚನೆ ಮಾಡ್ಬೇಕು ನಾವು. ಜೀವನ ಕೌಶಲ್ಯಗಳು ಬರಬೇಕಾಗಿದ್ರೆ ನಮಗೆ ಭಾವನಾತ್ಮಕವಾಗಿ ನಾವು ತುಂಬಾ ಸ್ಟ್ರಾಂಗ್ ಆಗಿರ್ಬೇಕಾಗುತ್ತೆ.
ಮಾಹಿತಿ ಇಲ್ಲ ನಿಮಗೆ, ಎಲ್ಲ ಕಡೆನೂ ಕೂಡ ಮಾಹಿತಿ ಸಿಗುತ್ತೆ. ಸೊ ಈ ರೀತಿಯಾದಂಥ ಪರಿಸ್ಥಿತಿಗಳಲ್ಲಿ ಅಥವಾ ಇಂಥ ಸಂದರ್ಭಗಳಲ್ಲಿ ನೀವು ಪರೀಕ್ಷೆಗಳನ್ನ ಕಟ್ಟಿದ್ರೆ ಮಹಾವಿದ್ಯಾಲಯದಲ್ಲಿ ಇರ್ಲಿಕ್ಕೆ ಪ್ರಯತ್ನವನ್ನ ಪಡ್ತೀರಿ. ಯಾರು ಖಾಲಿ ಕೂತಿರ್ತಾರೆ ಸ್ಟಾಫ್, ಅವ್ರ ಹತ್ರ ಹೋಗಿ ಸರ್ ಇದು ಹೇಗೆ ಅದು ಹೇಗೆ ಅಂತ ಕೇಳ್ತೀರಿ, ತಿಳ್ಕೊತೀರಿ. ಸಾಧನೆಗಳನ್ನ ಮಾಡಿದವರು ಇದ್ದಾರೆ, ಪ್ರಯತ್ನಗಳನ್ನ ಮಾಡಿದವರು ಇದ್ದಾರೆ, ಅದರಲ್ಲಿ ವಿಫಲರಾಗಿರ್ತಾರೆ, ಸಫಲರಾಗಿರ್ತಾರೆ, ಅವರ ಸ್ಟೋರಿಗಳನ್ನ ಕೇಳಿ. ಬಹಳಷ್ಟು ಬೇರೆ ಬೇರೆ ರೀತಿಯಾದಂತಹ ಮೊಬೈಲ್ ಅಪ್ಲಿಕೇಶನ್ಸ್ಗಳಿದೆ. ನಮ್ಮ ಕರ್ನಾಟಕ ಸರ್ಕಾರ ಅಥವಾ ಉನ್ನತ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂತೆ ಈ ಎಲ್ ಎಂ ಎಸ್ ಅಂತ ಇದೆ, ಲರ್ನಿಂಗ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅಂತ, ಅದರಲ್ಲಿ ವಿಡಿಯೋಗಳಿದಾವೆ, ಬಹಳಷ್ಟಿದೆ. ಅದಾದ್ಮೇಲೆ ಯೂಟ್ಯೂಬ್ ಚಾನೆಲ್ಗಳಿದೆ ನಮ್ಮ ಸರ್ಕಾರದ್ದೇ ಮತ್ತು ಉನ್ನತ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂತೆ. ಸೊ ಈ ರೀತಿ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಸ್ಟೋರಿಗಳಿರ್ತವೆ, ಬೇರೆ ಬೇರೆ ಬಹಳಷ್ಟು ರಿಸೋರ್ಸ್ಗಳಿದೆ, ಸಂಪನ್ಮೂಲಗಳಿವೆ ನಿಮ್ಮ ಸುತ್ತಮುತ್ತಲ. ಅವನ್ನೆಲ್ಲ ಬಳಸ್ಕೊಂಡು ನೀವು ಮಾಡಿದ್ರೆ ಈ ಪದವಿ ಮುಗಿಯುವುದರ ಒಳಗಾಗಿ ತಮ್ಮಲ್ಲಿ ಒಂದು ಬಹಳ ಒಂದು ಉನ್ನತ ಹುದ್ದೆ ನಿಮ್ಮ ಹತ್ರ ಇರುತ್ತೆ.